ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಮೊನ್ನೆಯಿಂದ ನೋಡ್ತಾ ಇರ್ಬೋದು, ನಾನು ಬರೀ ಅನ್ಬಾಕ್ಸಿಂಗ್ ವಿಡಿಯೋನೇ ಹಾಕ್ತಾ ಇದ್ದೀನಲ್ವಾ. ಏನಕ್ಕೋಸ್ಕರ ಗೊತ್ತಾ? ನಾವೀಗ ಸಿಟಿಯಿಂದ ವಿಲೇಜಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಅದೇನೋ ಹೇಳ್ತಾರಲ್ಲ ಹಂಗೆ, ಬಾಳಿನ ಬೆನ್ನು ಹತ್ತಿ ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು ಅನ್ನಂಗೆ, ಎಷ್ಟು ನಾವು ಸಿಟಿನ ಸುತ್ತಿದ್ರೂ ಕೊನೆಗೆ ನಮ್ಮ ಹಳ್ಳಿಗೆ ನಾವು ಹೋಗ್ಬೇಕು ಅನ್ನೋದು ನನಗೆ ಗೊತ್ತಾಯಿತು. ಅದಕ್ಕೋಸ್ಕರವಾಗೇ ನಾವೀಗ ಹಳ್ಳಿಗೆ ಶಿಫ್ಟ್ ಆಗ್ತಾಯಿದ್ದೀವಿ, ಅಮ್ಮನೂರಿಗೆ ಶಿಫ್ಟ್ ಆಗ್ತಾಯಿದ್ದೀವಿ. ಅಂದರೆ ಎಷ್ಟೇ ನಾವು ಸಿಟಿ ಸುತ್ತಿದ್ರೂ ನಿಜವಾಗ್ಲೂ ಒಂದಿನಲ್ಲ ಒಂದಿನ ನಾವು ಹಳ್ಳಿಗೆ ಹೋಗಲೇಬೇಕು ಅನ್ನೋದು ಇದರ ಅರ್ಥ. ಅದಕ್ಕೆ ರಾಜ್ಕುಮಾರ್ ಅವರು ಅವತ್ತೇ ಒಂದು ಹಾಡಲ್ಲಿ ಹೇಳ್ಬಿಟ್ಟಿದ್ದಾರೆ, ಬಾ ಬಾಳಿನ ಬೆನ್ನು ಹತ್ತಿ ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು ಅನ್ನಂಗೆ. ಅದಕ್ಕೆ ಇವಾಗ ಕಾರಿಗೆಲ್ಲ ತುಂಬಿಕೊಂಡು ಸೀದಾ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಇವಾಗ ಕಾರಿಗೆ ಎಲ್ಲ ತುಂಬಿಸ್ತೀವಿ ಇವಾಗ. ಹಾಯ್, ಇವಾಗ ಕಾರಿಗೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಪ್ಯಾಕ್ ಮಾಡೋದು. ಮಳೆ ಅಂದರೆ ತುಂಬ ಮಳೆ, ಅಯ್ಯೋ ಹೇಳ್ಕೊಳಕ್ಕಾಗಲ್ಲ ಅಷ್ಟು ಮಳೆ. ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಸಂಜನಾ ಕೀ ತಗೊಂಬ ಮನೆ. ಅದಕ್ಕೆ ಇವಾಗ ಎಲ್ಲ ತುಂಬ್ಕೊಂಡು ಹೋಗೋಣ ಅಂತೇಳಿ ಆಲ್ಮೋಸ್ಟು ಸುಮಾರು ಐಟಮ್ಸ್ ಎಲ್ಲ ತಗೊಂಡೋಗಿ ಇಟ್ಟಿದ್ದೀವಿ. ಇರಬೇಕು ಅಲ್ಲೇ ಅಂತ ಹೇಳ್ಬಿಟ್ಟು. ಈ ವರ್ಷ ಏನು ಗೊತ್ತಾ, ಮಗಳಿಗೆ ಟೆಂತು ಈ ವರ್ಷ ಟೆಂತ್ ಆಗಿರೋದ್ರಿಂದ ಇನ್ನೊಂದು ವರ್ಷ ಇಲ್ಲೇ ಇರಬೇಕಾಗುತ್ತೆ. ಗೊತ್ತಿಲ್ಲ ಏನು ಮಾಡೋದು ಅಂತೇಳಿ. ತುಂಬ ಮಳೆ, ಮಳೆ ಅಂದರೆ ಮಳೆ, ಅಯ್ಯೋ ಹೊರಗಡೆ ಎಲ್ಲೂ ಓಡಾಡೋಕ್ಕೆ ಆಗ್ತಾಯಿಲ್ಲ ಅಷ್ಟು ಮಳೆ. ಇವಾಗ ಪ್ಯಾಕ್ ಮಾಡೋಣ ಅಂತೇಳಿ ಎಲ್ಲ ತಂದಿಡ್ತಾ ಇದ್ದೀವಿ. ಎಲ್ಲ ಪ್ಯಾಕ್ ಮಾಡಿ ತುಂಬಿಸ್ಕೊಳ್ತಾ ಇದ್ದೀವಿ. ಒಂದು ಬೆಡ್ ಕೂಡ ತಗೊಂಡಿದ್ದು, ಆ ಬೆಡ್ಡನ್ನು ಇಲ್ಲಿಗೆ ಇಟ್ಕೊಂಡಿದ್ದೀವಿ. ಆನ್ಲೈನಲ್ಲಿ ನಾನು ಆಯ್ತು ಆರ್ಡ್ರ್ ಮಾಡಿ ತಗೊಂಡಿದ್ದೆ. ಎಲ್ಲ ತುಂಬಿಸ್ಕೊಂಡು ಹೋಗೋಣ ಅಂತೇಳಿ. ಅಲ್ಲಿ ಕೆಲವೊಂದು ಐಟಮ್ಸ್ ಇರಲಿಲ್ಲ, ಬಟ್ ಇಲ್ಲಿ ಇದೆ, ಬಟ್ ಇಲ್ಲೇ ತಗೊಂಡೋಗೋಕ್ಕಾಗಲ್ವಲ್ಲ, ಹಾಗಾಗಿ ಆ ಮನೆಗೆ ಏನು ಬೇಕು ಅನ್ನೋದನ್ನು ಪ್ಯಾಕ್ ಮಾಡಿ ತಗೊಂಡೋಗ್ತಾ ಇದ್ದೀವಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದು, ಓಕೆ ಹಳ್ಳೀಲಿ ಹೋಗೋಣ ಹೋಗೋಣ ಅಂತೇಳಿ, ಬಟ್ ಆಗ್ತಾ ಇರಲಿಲ್ಲ. ಇರೋಕ್ಕೆ ಹೋಗಿ ಒಂದಿನ ಎರಡು ದಿನ ಹೋಗ್ತಾಯಿದ್ದು ಬರ್ತಾಯಿದ್ದು. ಬಟ್ ಈಗ ಆಲ್ಮೋಸ್ಟ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಗೊತ್ತಿಲ್ಲ ಏನು ಮಾಡೋದು ಅಂತ. ತುಂಬ ಇದೆ.
ಎರಡು.
ನೋಡಿ ಇವಾಗ ಆಲ್ಮೋಸ್ಟು ಎಲ್ಲ ಫುಲ್ ಆಗ್ತಾಯಿದೆ. ತುಂಬ ಇದೆ ಐಟಮ್ಸು ಇಡೋಕ್ಕೆ. ತಗೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಫುಲ್ ತುಂಬಿಕೊಂಡು ಅಲ್ಲಿಗೆ ತಗೊಂಡು ಹೋಗಬೇಕು. ತುಂಬ ನೋಡಿ ಮಳೆ ಸ್ಟಾರ್ಟ್ ಆಗ್ತಿದೆ, ಆಗಲೇ ಮಳೆ ಸ್ಟಾರ್ಟ್ ಆಗ್ತಾಯಿದೆ, ತುಂಬ ಮಳೆ ಬರ್ತಾಯಿದೆ. ಅಂದರೆ ಇವಾಗಂತೂ ಬೆಳಗ್ಗೆ ಆದರೆ ಸಂಜೆ ಆದರೆ ಮಳೆನೇ. ಈಗಾಗಲೇ ಫುಲ್ಲು ಚಿಕ್ಕ ಚಿಕ್ಕ ಫೋನೇ ಸ್ಟಾರ್ಟ್ ಆಗ್ತಾಯಿದೆ ಬರೋಕ್ಕೆ. ಮಳೆ ತುಂಬ ಸ್ಟಾರ್ಟ್ ಆಗ್ತಾಯಿದೆ. ಬಿದ್ದಾಗುತ್ತಾ? ಇಲ್ಲಲ್ಲ? ಕ್ಲೋಸ್ ಆಗುತ್ತಾ ಡೋರು? ಕ್ಲೋಸ್ ಆಗುತ್ತಾ? ಕ್ಲೋಸ್ ಆಗುತ್ತಲ್ಲ? ಹಾಯ್ ಫ್ರೆಂಡ್ಸ್, ಇವಾಗ ಹೋಗೋಣ ಅಂತ ಹೊರಟು ಎಲ್ಲೋ ಇನ್ನೊಂದು ಕೆಲಸ ಬಂತು ಹೋಗೋಕ್ಕೆ ಅಂತೇಳಿ ಅದಕ್ಕೆ ಕೆಲಸಕ್ಕೆ ಹೋಗಿ ಬಂದಾದ್ಮೇಲೆ ಹೋಗೋಣ ಅಂತ ಸುಮ್ಮನೆ ಆದರು. ಮಳೆ ಬೇರೆ ಸ್ಟಾರ್ಟ್ ಆಗ್ತಾಯಿದೆ, ಹಾಗಾಗಿ ಇನ್ನೊಂದು ಮಳೆ ಎಲ್ಲ ನಿಂತ ಮೇಲೆ ಹೋಗೋಣ ಅಂತೇಳಿ ಟ್ರೈ ಮಾಡಿ ಸುಮ್ಮನೆ ಅದು. ಯಾಕಂದರೆ ಈ ಮಳೆಗಾಲದಲ್ಲಿ ಎಲ್ಲಿಗಾದರೂ ಹೊರಟ್ರೆ ಹೋಗೋದು ತುಂಬ ಕಷ್ಟ. ಅದಕ್ಕೆ ಇನ್ನೊಂದು ಕೆಲಸ ಬಂತು, ಏನೋ ಆ ಕೆಲಸದ ಮೇಲೆ ಹೋಗೋಣ ಅಂತೇಳಿ ಹೊರಟು. ಓಕೆ, ನೋಡೋಣ ಹೋಗೋತ್ತಿಗೆ ಮತ್ತೆ ನಾನು ವಿಡಿಯೋ ಮಾಡ್ತೀನಿ. ಊರಿಗೆ ಹೊರಟು ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ಅದಕ್ಕೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ಇವಾಗ ಮಳೆ ಬಿಟ್ಟಿದೆ. ಊರಿಗೆ ಹೊರಟು ಹಿಂದೆ ಫುಲ್ ತುಂಬಿಟ್ಟಿದೆ ಆಯಿತಾ, ಅಷ್ಟು ಥಿಂಗ್ಸ್ ಇದೆ ಫುಲ್ಲು ಆಯಿತಾ. ಕಾರೆಲ್ಲ ಲಗೇಜ್ ಗಾಡಿ ಆಗೋಗ್ಬಿಟ್ಟಿದೆ. ತುಂಬ ಥಿಂಗ್ಸ್ ಇತ್ತು ತಗೊಂಡು ಹೋಗೋದು. ತಗೊಂಡು ಇವಾಗ ಹೊರಟು. ತುಂಬ ಥಿಂಗ್ಸು ಇರೋದ್ರಿಂದ ಒಂದೊಂದೇ ಒಂದೊಂದೇ ಬೈ ಮಾಡಿ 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 ತುಂಬ ಥಿಂಗ್ಸ್ ಆಗಿತ್ತು, ಅದಕ್ಕೆ ಅದು ತಗೊಂಡು ಹೋಗ್ತಾ ಇದ್ದೀವಿ. ಪ್ಲೀಸ್ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವಾಗ ಹೋಗ್ತೀವಿ ಆಯಿತಾ. ಊರಿಗೆ ಹೋದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಬಾಯ್. ಊರಿಗೆ ಬಂದಾಯಿತು ನೋಡಿ, ಮನೆಯಿಂದ ಎಲ್ಲ ಲಗೇಜೆಲ್ಲ ತಂದಿದ್ದನ್ನೆಲ್ಲ ತೆಗಿತಾ ಇದ್ದಾರೆ. ಊರಿಗೆ ಬಂದಾಯಿತು. ಇದೇ ನಮ್ಮ ಮನೆ, ಹಳ್ಳಿಲಿರೋ ಮನೆ ಇದೇನೆ ನಮ್ಮದು. ಇಲ್ಲಿ ನೋಡಿ ತೋರಿಸ್ತೀನಿ, ಇದೇ ನಮ್ಮ ಮನೆ ನೋಡಿ, ಇದೇ ನಮ್ಮ ಮನೆ, ಊರಲ್ಲಿರೋ ಮನೆ ಇದೆ ನಮ್ಮದು. ತುಂಬ ದೊಡ್ಡ ಮನೆ ಏನಲ್ಲ, ಚಿಕ್ಕ ಮನೆ. ನೋಡಿ ನೋಡ್ತಾ ಇರ್ಬೋದು, ಇದೇ ನಮ್ಮ ಮನೆ ಹೇಗಿದೆ ಅಂತೇಳಿ. ಲಗೇಜೆಲ್ಲ ತೆಗಿಯೋಕೆ ಟ್ರೈ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಮನೆ. ಇಲ್ಲಿ ಸ್ವಲ್ಪ ಜಾಗ ಇದೆ ನಮ್ಮದು. ಈ ಜಾಗದಲ್ಲಿ ಟೊಮೊಟೊ ಹಾಕಿದ್ದೀವಿ, ಸ್ವಲ್ಪ ಟೊಮೊಟೊ ಹಾಕಿ ಆಗಲೇ ಮುಗೀತು. ಅಡಿಕೆ ಗಿಡ ಹಾಕಿದ್ದೀವಿ, ಟೊಮೊಟೊ ಹಾಕಿದ್ದೀವಿ. ಇದೆ ನೋಡಿ ನಮ್ಮ ಜಾಗ. ನೋಡಿ ಇದೇ ಜಾಗ, ಇದೇ ಮನೆ.
ಇದೇ ನಮ್ಮ ಮನೆ, ಚಿಕ್ಕ ಮನೆ. ಇಷ್ಟು ಸಾಕು ನಮಗೆ, ಸಾಕು. ನೋಡಿ ಎಷ್ಟು ಲಗೇಜ್ ಇದೆ ಅಂತೇಳಿ ಫುಲ್ಲು. ಇವಾಗ ಎಲ್ಲ ತೆಗಿಬೇಕು ಇವಾಗ. ಇದೇ ನಮ್ಮ ಮನೆ ನೋಡಿ. ಇದು ನಮ್ಮ ನಾಯಿ. ಹಾಯ್ ಬುಬು. ನೋಡಿ, ಇದು ಗಾರ್ಡನ್ ಚಿಕ್ಕದು, ಚೆನ್ನಾಗಿದೆ. ಒಳ್ಳೆ ನೇಚರ್ ಜೊತೆ ಇರ್ಬೋದು. ನೋಡಿ, ಇದೆ ಇದೆ ನೋಡಿ, ಇಷ್ಟು ಇದೆ ನಮ್ಮ ಮನೆ. ಇಲ್ಲೆಲ್ಲ ಬಟ್ಟೆ ಒಣಗ್ಸೋಕ್ಕೆ ಎಲ್ಲ ಮಾಡ್ಕೊಂಡಿದ್ದೀವಿ. ಇದು ನಮ್ಮ ಹೂವು. ಇಷ್ಟು ಇದೆ ನಮ್ಮ ಮನೆ. ಇದೇ ನಮ್ಮೂರು, ಇದೇ ನಮ್ಮೂರು. ಚೆನ್ನಾಗಿದೆ, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಡಿಯೋ ಮಾಡ್ತೀನಿ. ಊರಿಗೆ ಬಂದಾಯಿತು ಇವಾಗ. Okay, bye bye.